Shivamogga ನಗರದ ಸೋಮಿನಕೊಪ್ಪ ಸುತ್ತಮುತ್ತಲಿನ ಬಡಾವಣೆಗಳಿಗೆ ಜುಲೈ ಇಪ್ಪತ್ತೈದರಂದು ವಿನೋಬನಗರ ಠಾಣೆ ಪೊಲೀಸರು ಸುರಿಯುವ ಮಳೆಯಲ್ಲಿಯೇ ಮನೆ ಮನೆಗೆ ಭೇಟಿಯಿತ್ತು ನಾಗರಿಕರ ಅಹವಾಲು ಆಲಿಸಿದರು. ಪೊಲೀಸ್ ಇಲಾಖೆಯ ವಿನೂತನ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಇನ್ಸ್ಪೆಕ್ಟರ್ ಸಂತೋಷ್ ಕುಮಾರ್ ನೇತೃತ್ವದ ಪೊಲೀಸ್ ತಂಡ ಸೋಮಿನಕೊಪ್ಪ, ಕೆಎಚ್ಬಿ ಪ್ರೆಸ್ ಕಾಲೋನಿ ಸೇರಿದಂತೆ ಸುತ್ತಮುತ್ತಲಿನ ವಸತಿ ಬಡಾವಣೆಗಳಿಗೆ ಖುದ್ದಾಗಿ ಭೇಟಿ ಇತ್ತು ನಾಗರಿಕರ ಅಹವಾಲು ಆಲಿಸಿತು. ಈ ವೇಳೆ ಸಾರ್ವಜನಿಕರನ್ನುದ್ದೇಶಿಸಿ ಇನ್ಸ್ಪೆಕ್ಟರ್ ಸಂತೋಷ್ ಕುಮಾರ್ ಅವರು ಮಾತನಾಡಿ, ಸಮುದಾಯ ಪೊಲೀಸ್ ವ್ಯವಸ್ಥೆ ಬಲಪಡಿಸುವ ನಿಟ್ಟಿನಲ್ಲಿ ಹಾಗೂ ಸೌಹಾರ್ದ ಸಮಾಜ ನಿರ್ಮಿಸುವ ಉದ್ದೇಶದಿಂದ ಮನೆ ಮನೆಗೆ ಪೊಲೀಸರು ಎಂಬ ವಿನೂತನ ಕಾರ್ಯಕ್ರಮವನ್ನು ಪೊಲೀಸ್ ಇಲಾಖೆ ಅನುಷ್ಠಾನಗೊಳಿಸಿದೆ. ಕಾನೂನು ಸುವ್ಯವಸ್ಥೆಗೆ ಸಂಬಂಧಿಸಿದಂತೆ ಏನೇ ಸಮಸ್ಯೆಗಳಿದ್ದರೂ ಪೊಲೀಸರ ಗಮನಕ್ಕೆ ತನ್ನಿ, ಅವುಗಳನ್ನು ಕಾಲಮಿತಿಯೊಳಗೆ ಪರಿಹರಿಸಲಾಗುವುದು. ರೌಡಿಸಂ ಚಟುವಟಿಕೆ, ಕಾನೂನು ಬಾಹಿರ ಕೃತ್ಯಗಳಲ್ಲಿ ಭಾಗಿಯಾಗುವವರ ಮಾಹಿತಿ ನೀಡಿ ಅಂತಹವರ ವಿರುದ್ಧ ಕಠಿಣ ಕ್ರಮ ಜರುಗಿಸಲಾಗುವುದು. ಮಾಹಿತಿ ನೀಡುವ ನಾಗರಿಕರ ವಿವರಗಳನ್ನು ಗೌಪ್ಯವಾಗಿಡಲಾಗುವುದು ಎಂದು ತಿಳಿಸಿದರು. ಪ್ರತಿಯೊಂದು ಪ್ರದೇಶಗಳಲ್ಲಿಯೂ ಬೀಟ್ ಸಮಿತಿ ರಚಿಸಲಾಗುವುದು. ನಿಯೋಜಿತ ಬೀಟ್ ಪೊಲೀಸರು ನಿಯಮಿತವಾಗಿ ಭೇಟಿ ನೀಡಲಿದ್ದಾರೆ. ನಾಗರಿಕರ ಅಹವಾಲು ಆಲಿಸಿ ಪರಿಹಾರ ಕ್ರಮ ಕೈಗೊಳ್ಳಲಿದ್ದಾರೆ ಎಂದು ಇನ್ಸ್ಪೆಕ್ಟರ್ ಸಂತೋಷ್ ಕುಮಾರ್ ಅವರು ನಾಗರಿಕರಿಗೆ ತಿಳಿಸಿದ್ದಾರೆ. ಇದೇ ವೇಳೆ ನಾಗರಿಕರು ಮಾತನಾಡಿ, ಹೊರವಲಯದ ವಸತಿ ಬಡಾವಣೆಗಳಲ್ಲಿ ಹಗಲು ಹಾಗೂ ರಾತ್ರಿ ಪೊಲೀಸ್ ಬೀಟ್ ವ್ಯವಸ್ಥೆಗೆ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ವಿನೋಬನಗರ ಪೊಲೀಸ್ ಠಾಣೆ ಸಿಬ್ಬಂದಿಗಳಾದ ಆಕಾಶ್, ಪ್ರವೀಣ್, ವಿಜಯ್, ಅಬ್ಬಲಗೆರೆ ಗ್ರಾಮ ಪಂಚಾಯಿತಿ ಗ್ರೇಡ್ ಒನ್ ಕಾರ್ಯದರ್ಶಿ ಶಿವನಾಯಕ್, ಕೆಎಚ್ಬಿ ಪ್ರೆಸ್ ಕಾಲೋನಿ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಪತ್ರಕರ್ತ ಬಿ ರೇಣುಕೇಶ್, ಉಪಾಧ್ಯಕ್ಷರಾದ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿ ಅನ್ವರ್ ಬಾಬು, ಪ್ರಮುಖರಾದ ರಮೇಶ್, ಸಚಿನ್, ನಾಗರತ್ನ, ಅನುರಾಧ, ಹರ್ಷಿತಾ, ಸೌಮ್ಯ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಮನೆ ಮನೆ ಭೇಟಿ ಕೊಡ್ತಾರೆ. ಆ ಬೀಟಿಂದ ಆಗು ಬರ್ತಾರೆ. ಮನೆ ಮನೆಗೆ ಪೊಲೀಸ್ ಅಂತಂದ್ರೆ ಪ್ರತಿಯೊಂದು ಮನೆಗೆ ಹೋಗ್ಬೇಕು. ಅಲ್ಲೇ ಅಲ್ಲೇ ಇರುವಂತ ಸಮಸ್ಯೆ ಅಂತ ಪೊಲೀಸ್ ನಮ್ಮ ಸಮೇತ ಮನೆ ಮನೆಗೆ ಪೊಲೀಸ್ ಆ ಕಾರ್ಯಕ್ರಮದಲ್ಲಿ ಅಂತಂದ್ರೆ ಒಂದು ಐವತ್ತು ವಾಚ್ ಮಾಡ್ತಾರೆ. ಇದ್ದದ್ದು ಐವತ್ತು ಜನ ಒಂದು ಗ್ರೂಪ್ ಮಾಡ್ತಾರೆ. ಒಂದೊಂದು ಏರಿಯಾಗೆ ಏರಿಯಾಗೆ ಅವ್ರು ಬೀಟ್ ಸಿಸ್ಟಮ್ ಏನ್ ಮಾಡ್ತಾರೆ, ಒಂದೊಂದು ಐವತ್ತೈವತ್ತು ಮನೆಗೆ ಗ್ರೂಪ್ ಮಾಡ್ತಾರೆ. ಆ ಗ್ರೂಪ್ ಅಲ್ಲಿ ಇರೋರ್ನೇ ಮುಖ್ಯಸ್ಥರನ್ನಾಗಿ ಮಾಡ್ತಾರೆ. ಅದು ಡೈಲಿ ಮೀಟಿಂಗ್ ನಡೆಯುತ್ತೆ ಅಂತ ಊರ್ದಂತೆ ನಿಮ್ಗೆ ಅಂತ ಪೊಲೀಸ್ನವರು ನೇರವಾಗಿ ಸಂಪರ್ಕದಲ್ಲಿರ್ಲಿ. ಪ್ರತಿ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿರೋದು. ಗೊತ್ತಾಯ್ತು, ಪ್ರತಿ ಮನೆಗೂ ವಿಸಿಟ್ ಮಾಡ್ತಾರೆ ನಮ್ಮ ಪೊಲೀಸ್ನವರು. ಗಳಿಂದ ಆಗುವಂತ ಸಮಸ್ಯೆ ಇದ್ರೆ ಅಧಿಕಾರಿಗಳು ಗಮನಕ್ಕೆ ತರ್ತಾರೆ, ಅವರು ಬಗೆಹರಿಸ್ತಾರೆ. ಇದು ಈ ನೀವು ಮಾಹಿತಿ ಕೊಟ್ಟವ್ರ ಬಗ್ಗೆ ಯಾರಿಗೂ ಸಹಿತನು ಬೇರೆ ಯಾರಿಗೂ ತಿಳಿಸಲ್ಲ. ಈ ರೀತಿ ಒಡನಾಟ ಪೊಲೀಸು ಮತ್ತೆ ಪಬ್ಲಿಕ್ ನಡುವೆ ಒಂದು ಒಳ್ಳೆ ರೀತಿಯ ಒಂದು ಒಡನಾಟ ಇರ್ಲಿ ಅನ್ನೋ ಇನ್ಸ್ಪೆಕ್ಟರ್ ನಂಬರ್ ಅವ್ರದ್ದು ಫೋನ್ ಅವ್ರದ್ದು ಅವ್ರನ್ನ ತಗೊಂಡು ಕೊಡಿದ್ವಿ. ಬೀಟ್ ನಂಬರ್ದು ಒಂದು ನಂಬರ್ಗಳನ್ನ ನಾವು ತಮಗೆ ಕೊಡ್ತಾ ಇದೀವಿ. ನಂಬರ್ನ ತಮ್ಮ ಮನೇಲಿ ಅವ್ರ ನಿಮ್ಮ ಮನೆಗೆ ಸಂಬಂಧಪಟ್ಟಂತ ನಿಮ್ಮ ವೈಯಕ್ತಿಕ ದಾಖಲೆಗಳು ನಮ್ಮ ಬಗ್ಗೆ ಡೀಟೇಲ್ಸ್ ನಮ್ಗೆ ಏನ್ ಬೇಡ, ಕಾಂಟ್ಯಾಕ್ಟ್ ಆಗಿರ್ಬೋದು. ಇದು ಇಷ್ಟು ನಮ್ಮ ಮನೆ.
ಇದ್ದಾರೆ ಸರ್.
ಪ್ರತಿಮೆ ಪೊಲೀಸ್ ಅಂತೇಳಿ ಕಾರ್ಯಕ್ರಮ ಮಾಡ್ತಾರೆ. ನಾವು ನಮ್ಮ ಬೀಟ್ ಸಿಬ್ಬಂದಿಯವ್ರು ಏನು ಮಾಡ್ತಾರೆ, ಪ್ರತಿ ಮನೆಗೂ ಭೇಟಿ ಕೊಡ್ತಾರೆ. ಮನೆಗೆ ಬಂದ್ಬಿಟ್ಟು ನಿಮ್ದು ಏನಾದ್ರು ಸಮಸ್ಯೆ ಇದೆಯಾ ಅಂತೇಳಿ, ರಿಲೇಟೆಡ್ ಟು ಪೊಲೀಸ್ ಬಿಟ್ಬಿಟ್ಟು ಬೇರೆ ಇಲಾಖೆ, ನಮ್ಮ ಇಲಾಖೆದಿದ್ರೆ ನಾವೇ ಬಗೆಹರಿಸ್ತೀವಿ, ಬೇರೆ ಇಲಾಖೆ ಸಮಸ್ಯೆ ಇದ್ದರೆ ಆ ಇಲಾಖೆ ಒಂದು ಉತ್ತಮವಾದ ಸಂಬಂಧ ಬೆಳಿಬೇಕು, ಅವ್ರ ಸಮಸ್ಯೆನ ಅಲ್ಲೇ ಬಂದ್ಬಿಟ್ಟು ಕೇಳಬೇಕು ಅನ್ನೋ ದೃಷ್ಟಿಯಿಂದ ಸರ್ಕಾರದಿಂದ ಕೈಗೊಂಡಿರೋಂಥ ಈ ಯೋಜನೆ, ಗೊತ್ತಾಯ್ತಾ? ನಿಟ್ಟಿನಲ್ಲಿ ನಮ್ಮ ಸಿಬ್ಬಂದಿಗಳು ಬರ್ತಾರೆ, ನಿಮ್ಮದು ಡೀಟೇಲ್ಸ್ ತಗೊಂತಾರೆ, ನೀವು ಏನು ಮಾಡ್ತಾ ಇದ್ದೀರಿ, ತಮ್ಮ ಹೆಸರು ಮೊಹಮ್ಮದ್ ಅಲಿ ಅಂತಾರೆ, ಅದಕ್ಕೆ ಏನು ಕೆಲಸ ಮಾಡ್ತೀರಿ ಏನು ಅಂತೇಳಿ ನಿಮ್ದು ವೈಯಕ್ತಿಕ ವಿವರಗಳು ಬೇಡ, ನಮಗೆ ಇಲಾಖೆಗೆ ಸಂಬಂಧಪಟ್ಟಂಗೆ ನೀವು ನಿಮ್ಮದು ಡೀಟೇಲ್ಸ್ ಕೊಟ್ಟರೆ ಗೊತ್ತಾಯ್ತಾ, ಅವರು ನಿಮ್ಮ ಜೊತೆಗೆ ನಿಕಟ ಸಂಪರ್ಕದಲ್ಲಿರ್ತಾರೆ, ನಿಮಗೆ ಅವ್ರ ನಂಬರು ಸಿಗುತ್ತೆ, ಗೊತ್ತಾಯ್ತಾ?
ಮೊಹಮ್ಮದ್
ಏನೇ ಸಮಸ್ಯೆಗಳಿದ್ರು ನಮ್ಮ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ, ಇದು ನಮ್ಮ ಇಲಾಖೆಗೆ ಸಂಬಂಧಪಟ್ಟ ಬೀಟ್ ಸಿಬ್ಬಂದಿದ್ದು, ಇಲಾಖೆದು, ಮೇಲಧಿಕಾರಿಗಳದ್ದು ಕಂಟ್ರೋಲ್ ರೂಮ್ ನಂಬರ್, ಪ್ರತಿಯೊಂದು ನಂಬರ್ ಇದೆ. ಏನೇ ಸಹಾಯ ಬೇಕಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರು ನಮ್ಮ ಬೀಟ್ ಸಿಬ್ಬಂದಿ ಆಕಾಶ್ ಅಂತೇಳಿ ಇವ್ರು ಯಾವಾಗಲೂ ನಿಮ್ಮ ಜೊತೆಗೆ ನಿರಂತರ ಸಂಪರ್ಕದಲ್ಲಿರ್ತಾರೆ. ನಿಮ್ಗೆ ಏನಾದ್ರು ಸಮಸ್ಯೆ ಇದ್ದರೆ ಇವ್ರಿಗೆ ಸಂಬಂಧಪಟ್ಟಂಗೆ ಇವ್ರಿಗೆ ಕಾಂಟ್ಯಾಕ್ಟ್. ಒಂದು ಅರವತ್ತು ಜನ ಸೇರ್ಕೊಂಡು ಗ್ರೂಪ್ ಮಾಡ್ತಾರೆ. ಆ ಗ್ರೂಪಲ್ಲಿ ಇರೋವಲ್ಲಿ ಒಬ್ಬರನ್ನ ಯಾರೋ ಮುಖ್ಯಸ್ಥರನ್ನ ಮಾಡ್ಕೊಂಬಿಟ್ಟು ರೆಗ್ಯುಲರ್ ಆಗಿ ಮೀಟಿಂಗ್ ಮಾಡ್ತಾ ಇರ್ತಾರೆ. ಇದೇ ರೀತಿ ಇರಲಿ ಅಂತ ಕೇಳ್ಕೊತೀವಿ. ಮತ್ತೇನಾದ್ರು ಬೇರೆ ಮಾಹಿತಿಗಳು, ಇತರೆ ಯಾವುದೇ ಕಾನೂನು ಬಾಹಿರ ಚಟುವಟಿಕೆಗಳು ಮಾಹಿ ಇದ್ದರೆ ಮಾಹಿತಿನೂ ಸಹಿತನು ನಮ್ಮ ಇಲಾಖೆಯೊಂದಿಗೆ ಹೇಳ್ಬೋದು. ಗೊತ್ತ ಆ ವಿಚಾರವನ್ನು ಗುಪ್ತವಾಗಿಟ್ಟಿರ್ತೀವಿ, ಯಾರು ಹೇಳಿದ್ರು ಅನ್ನೋದನ್ನ ಹೇಳೋದಿಲ್ಲ. ಆಮೇಲೆ ಇಲಾಖೆಗೆ ಸಂಬಂಧಪಟ್ಟ ಈ ನಂಬರ್ಗಳಿದಾವೆ, ಗೊತ್ತಾಯ್ತಾ? ಮೇಲಧಿಕಾರಿಗಳು ಅಂತ ನಂಬರ್ ಇದೆ, ನಿಮಗೆ ಕಾಂಟ್ಯಾಕ್ಟ್ ಮಾಡೋದಕ್ಕೋಸ್ಕರ. ನಿಮ್ಗೆ ಏನಾದ್ರು ತುರ್ತು ಸಂದರ್ಭ ಇದ್ದಾಗ ಈ ನಂಬರ್ ಇಟ್ಕೊಂಡಿರೋ ಕಾಂಟ್ಯಾಕ್ಟ್ ಮಾಡಿ, ಸರಿನಾ?
ಗುರುಗಳೇ.
ಅದು ಗುಪ್ತವಾಗಿರುತ್ತೆ. ನೀವು ಏನಾದ್ರು ಅಕ್ಕಪಕ್ಕ ಏರಿಯಾದಲ್ಲಿ ಯಾಕೆ ಅವ್ರ ಗಮನಕ್ಕೆ ಬರುತ್ತೆ, ನೀವು ಹೇಳಿದ್ರೆ ಅಂತೇಳಿ ಯಾರ ಗಮನಕ್ಕೂ ಬರೋದಿಲ್ಲ.
ಅಂತೇಳಿ ಈ ಪ್ರೆಸ್ ಕಾಲೋನಿಯ ನಿವಾಸಿಗಳ ಸಂಘದ ಉಪಾಧ್ಯಕ್ಷ ನಾನು. ಈಗ ಈ ದಿನ ಪ್ರೆಸ್ ಪ್ರೆಸ್ ಕಾಲೋನಿ ಒಂದು ಇದಕ್ಕೆ ನಮ್ಮ ವಿನೋಬನಗರ ಪೊಲೀಸ್ ಠಾಣೆಯ ಭಟ್ರಾದಂಥ ಸಂತೋಷ್ ಕುಮಾರ್ ಅವರು ಹಾಗೂ ಅವರ ಸಿಬ್ಬಂದಿಗಳು ಈ ಕಾಲೋನಿಗೆ ಬಂದು ಈ ಒಂದು ಈ ದಿನ ಮನೆ ಮನೆಗೆ ಪೊಲೀಸ್ ಎಂಬ ಸರ್ಕಾರದ ಒಂದು ವಿನೂತನ ಕಾರ್ಯಕ್ರಮವನ್ನು, ಅಭಿಯಾನವನ್ನು ಸ್ಟಾರ್ಟ್ ಮಾಡಿದ್ದಾರೆ. ಇದು ಬಹಳ ಅತ್ಯದ್ಭುತವಾದಂಥ ಕಾರ್ಯಕ್ರಮ.
ಈ ಕಾರ್ಯಕ್ರಮದಲ್ಲಿ ನಾವು ಯೂಶುವಲ್ ಆಗಿ ಎಲ್ಲರೂ ನಮ್ಮ ನಾವು ಏನೇ ಪ್ರಾಬ್ಲಮ್ ಇದ್ರೂ ನಾವು ಪೊಲೀಸ್ನವ್ರು ಹುಡ್ಕೊಂಡು ಹೋಗ್ಬೇಕಾಗಿತ್ತು. ಆದರೆ ಇವತ್ತು ಈ ಸರ್ಕಾರದ ಒಂದು ಒಂದು ಅದ್ಭುತ ಯೋಜನೆ, ಅವರೇ ನಮ್ಮ ಮನೆ ಬಾಗಿಲಿಗೆ ಬಂದು ಬೀಟು ಇದು ಮಾಡಿ ನಮ್ಮ ಕುಂದುಕೊರತೆಗಳನ್ನು ಸಾಮಾಜಿಕವಾಗಿರ್ಬೋದು, ಒಂದು ಸ ಒಂದು ಒಂದು ನಮ್ಮ ವೈಯಕ್ತಿಕ ಸಮಸ್ಯೆಗಳಿರ್ಬೋದು, ಇಲ್ಲಿ ಏನೇ ಸುತ್ತಮುತ್ತ ಆಗಂಥ ಅನಧಿಕೃತವಾದ ಇದು ತೊಂದರೆಗಳಾದಾಗ ನಾವು ಅದನ್ನು ಇವರಿಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡೋಕ್ಕೆ ಅವ್ರ ನಂಬರ್ಗಳನ್ನು ಸಹ ಒಂದು ಪಾಂಪ್ಲೆಟ್ ಮೂಲಕ ಕೊಟ್ಟು ನಾವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಳಕ್ಕೆ ಮನೆ ಬಾಗಿಲಿಗೆ ಬಂದಿದ್ದಾರೆ. ಭಾಳ ಅದ್ಭುತವಾದ ಕಾರ್ಯಕ್ರಮ, ತುಂಬ ಸಂತೋಷ ಆಯ್ತು ಸರ್. ಇದೇ ರೀತಿ ನಮಗೆ ತಮ್ಮ ಒಂದು ಸಹಕಾರ ಇರಲಿ, ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ. ಒಂದು ಈ ಕಾರ್ಯಕ್ರಮ ಅದ್ಭುತ ಆಗಲಿ ಅಂತೇಳಿ, ಅದ್ಭುತವಾಗಿ ಸಕ್ಸಸ್ ಆಗಲಿ ಅಂತ ನಾನು ಈ ಮೂಲಕ ಹೇಳ್ಕೊಳ್ತೀನಿ.
ಹಾಂ ಸರ್, ಸಾಕು ಸರ್.
ಅರವತ್ತು ಜನ ಸೇರ್ಕೊಂಡು ಗ್ರೂಪ್ ಮಾಡ್ತಾರೆ.
ಹ್ಞೂ
ಆ ಗ್ರೂಪಲ್ಲಿ ಇರೋವಲ್ಲಿ ಒಬ್ಬರನ್ನ ಯಾರೋ ಮುಖ್ಯಸ್ಥರನ್ನ ಮಾಡ್ಕೊಂಬಿಟ್ಟು ರೆಗ್ಯುಲರ್ ಆಗಿ ಮೀಟಿಂಗ್ ಮಾಡ್ತಾ ಇರ್ತಾರೆ.
ಹ್ಞೂ
ಇದೇ ರೀತಿ ಇರಲಿ ಅಂತ ಕೇಳ್ಕೊತೀವಿ. ಮತ್ತೇನಾದ್ರು ಬೇರೆ ಮಾಹಿತಿಗಳು, ಇತರೆ ಯಾವುದೇ ಕಾನೂನು ಬಾಹಿರ ಚಟುವಟಿಕೆಗಳು ಮಾಹಿ ಇದ್ದರೆ ಮಾಹಿತಿನೂ ಸಹಿತನು ನಮ್ಮ ಇಲಾಖೆಯೊಂದಿಗೆ ಹೇಳ್ಬೋದು.
ಹ್ಞೂ ಹೇಳ್ಬೋದು. ಸರಿ
ಗೊತ್ತು, ಆ ವಿಚಾರವನ್ನು ಗುಪ್ತವಾಗಿಟ್ಟಿರ್ತೀವಿ, ಯಾರು ಹೇಳಿದ್ರು ಅನ್ನೋದನ್ನ ಹೇಳೋದಿಲ್ಲ. ಆಮೇಲೆ ಇಲಾಖೆಗೆ ಸಂಬಂಧಪಟ್ಟಂಗೆ ಈ ನಂಬರ್ಗಳಿದಾವಮ್ಮ, ಗೊತ್ತಾಯ್ತಾ?
ಸರಿ.
ಮೇಲಧಿಕಾರಿಗಳಿರ್ತಂಥ ನಂಬರ್ಗಳು ನಿಮಗೆ ಕಾಂಟ್ಯಾಕ್ಟ್ ಮಾಡೋದಕ್ಕೋಸ್ಕರ ನಿಮ್ಗೆ ಏನಾದ್ರು ತುರ್ತು ಸಂದರ್ಭ ಇದ್ದಾಗ ಈ ನಂಬರ್ ಇಟ್ಕೊಂಡು ನೀವು ಕಾಂಟ್ಯಾಕ್ಟ್ ಮಾಡಿ. ಸರಿನಮ್ಮ?